ಏ ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಏ ಬರ್ರಿ
ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಅಂತ ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈಗ ನೀ ಇಡಿ ಇಡಿ ನೀ.
Please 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 please
ಬಿಡಿ, ಅಲ್ಲಿ ಇರ್ಲಿ ಬಿಡಿ. ವಿಡಿಯೋ ಮಾಡ.
Please please please
sir, ಸರಿ ಸರಿ ಸರಿ.
Please please.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಸ್ನೇಹಿತರೆ, ಈ ವಿಡಿಯೋವನ್ನ ನೋಡ್ಕೊಂಬಂದ್ರಲ್ಲ, ಏನು ಅನ್ನೋದನ್ನ ನನಗೆ ಗೊತ್ತಿರೋಷ್ಟು ವಿಚಾರಗಳನ್ನ ಹೇಳಕ್ ಬಯಸ್ತೇನೆ. ಪೂರ್ತಿ ವಿಡಿಯೋವನ್ನ ನೋಡ್ತಕ್ಕಂಥ ಕೆಲಸವನ್ನ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈತನ ಹೆಸರು ಗೋವಿಂದರಾಜು ಅಂತ ಹೇಳಿ. ಕೆ ಪಿ ಅಗ್ರಹಾರ ಏನು ಪೊಲೀಸ್ ಠಾಣೆ ಇದೆ, ಅಲ್ಲಿಯ ಒಂದು ಇನ್ಸ್ಪೆಕ್ಟರ್ ಇವನು. ಇನ್ಸ್ಪೆಕ್ಟರ್ ಇವನಿಗೆ ಸರ್ಕಾರದ ಕೆಲಸ, ದೇವರ ಕೆಲಸ ಅನ್ನೋದು ಮಾಡೋದು ಬಿಟ್ಟು ಯಾರು ಲಂಚವನ್ನ ಕೊಡ್ತಾರೆ, ಯಾರು ಏನ್ ಕೊಡ್ತಾರೆ ಅದಕ್ಕೆ ಕೈಯೊಡ್ಡಕ್ಕೆ ಹೋದ್ರೆ ಇದೇ ಗತಿ ಆಗುವಂಥದ್ದು. ಇವನು ಏನ್ ಮಾಡಿದಾನೆ ಅಂತ ಅಂದ್ರೆ, ಯಾರೋ ಒಬ್ಬ ಚೀಟಿ ವ್ಯವಹಾರಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಆ ಕಂಪ್ಲೇಂಟಿಗೆ ಇನ್ನೊಬ್ಬನ ಯಾರೋ ಸೇರಿಸಿದ್ದಾರೆ. ಅವನ ಹತ್ರ ಹೋಗ್ಬಿಟ್ಟು ನಿನ್ನನ್ನು ಕೂಡ ಸೇರಿಸಿದ್ದಾರೆ, ನಿನ್ನಿಂದ ಇದರಿಂದ ಕೈ ಬಿಡಬೇಕು ಅಂತ ಅಂದ್ರೆ ನೀನು ಹನ್ನೊಂದು ಲಕ್ಷ ದುಡ್ಡನ್ನು ಕೊಡಬೇಕು, ಎಫ್ I R ಕಾಪಿಯಿಂದ ಕೈ ಬಿಡ್ತೀನಿ, ನಿನ್ನ ನಿನ್ನ ಹೆಸರು ಸೇರಿಸಲ್ಲ ಅಂತ ಹೇಳ್ತಾರೆ. ಅವನೇನ್ ಮಾಡ್ತಾನೆ, ಇಲ್ಲಪ್ಪ ನಾನು ಹನ್ನೊಂದು ಲಕ್ಷ ದುಡ್ಡು ಕೊಡೋಕ್ಕಾಗಲ್ಲ, ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಸ್ಪಾಟಲ್ಲಿ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ. ಈ ಗೋವಿಂದರಾಜ್ ಅವರಿಗೆ ಸಾಲ್ದನೆ ಮತ್ತೆ ನಾಲ್ಕು ಲಕ್ಷ ರೂಪಾಯಿ ನಂಗೆ ಅರ್ಜೆಂಟಾಗಿ ಬೇಕು, ತಗೊಂಬ, ಮತ್ತೊಂದು ಇಲ್ಲ ಅಂತಂದ್ರೆ ನಿನ್ನ ಹೆಸರು ಸೇರಿಸ್ಬಿಡ್ತೀನಿ, ಹಂಗೆ ಹಿಂಗೆ ಅಂತೇಳಿ ಅವನಿಗೆ ಎದುರಿಸ್ಬಿಟ್ಟಿದ್ದಾನೆ. ಅವನು ಮನನೊಂದು ಏನ್ ಮಾಡಿದ್ದಾನೆ ಅಂತ ಅಂದ್ರೆ, ಅವನು ಈಗ ನಾನು ನಾಲ್ಕು ಲಕ್ಷ ರೂಪಾಯಿ ಎಲ್ಲಿಂದ ತಂದ್ಕೊಡೋಣ ಅಂತ ಹೇಳಿ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ. ಲೋಕಾಯುಕ್ತರವರು ಎಲ್ಲರೂ ಕೂಡ ಸುಮ್ಮನೆ ಯಾರು ಹೋಗಿ ಹೇಳ್ತಾರೆ ಅವರೆಲ್ಲ ನಂಬಲ್ಲ, ಅವ್ರಿಗೆ ಸಾಕ್ಷಿ ಪುರಾವೆಗಳು ಬೇಕು. ಆ ಸಾಕ್ಷಿಗಳನ್ನ ಕೇಳಿದ್ದಾರೆ. ಆ ಮನುಷ್ಯ ಹೋಗಿ ಇಲ್ಲ ಫೋನ್ ರೆಕಾರ್ಡ್ ಅಲ್ಲಿ ಮಾತಾಡಿರುವಂಥದ್ದಿದೆ, ಮತ್ತೊಂದಿದೆ, ಈ ಜಾಗಕ್ಕೆ ಬರಕ್ಕೆ ಹೇಳಿದ್ದಾನೆ, ಅಲ್ಲಿಗೆ ಬನ್ನಿ ಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೋತಾನೆ ಹಂಗೆ ಹಿಂಗೆ ಅಂತ ಹೇಳಿ ಹೋಗಿ ಪೊಲೀಸ್ ಅಲ್ಲಿಗೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಾಗ ಅವರು ಕೂಡ ಕೂಲಂಕುಷವಾಗಿ ನೋಡಿ ಆ ಒಂದು ಚಾಮರಾಜಪೇಟೆ ಹತ್ರ ಪೊಲೀಸ್ ಗ್ರೌಂಡ್ ಇದೆಯಲ್ಲ ಅಲ್ಲಿಗೆ ಬಂದು ಅವರು ಆಲ್ರೆಡಿ ಇವ್ರು ಬರೋ ಮುಂಚಾಗ್ಲೇ ಅಲರ್ಟ್ ಆಗಿದ್ದಾರೆ. ಇವ್ನು ಇನ್ನೇನು ನಾಲ್ಕು ಲಕ್ಷ ದುಡ್ಡನ್ನ ತಗೊಂಬರೋ ಕೊಡೋ ಅಂತ ಟೈಮ್ ಇಸ್ಕೊಳ್ಳೋ ಅಂತ ಟೈಮ್ನಲ್ಲಿ ಇವನು ಹೋಗಿ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರ ಬಲಿಗೆ ಬಿದ್ದಿರೋವಂಥದ್ದು ಸನ್ನಿವೇಶ ನಡೆದಿದೆ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರ ಕೆಲಸದಲ್ಲಿರುವಂಥವ್ರು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನೋಡು ಬಡವರಿಗೆ ಸೇವೆ ಮಾಡ್ತೀವಿ, ನ್ಯಾಯವನ್ನ ಎತ್ತಿಡಿತೀವಿ, ಬಡವ್ರ ಪಾಲಿಗೆ ನ್ಯಾಯ ಕೊಡಿಸುವಂಥವ್ರಿಗೆ ನಾವು ಪಾಲಿಗೆ ದೇವರಾಗ್ತೀವಿ, ಮತ್ತೊಂದಾಗ್ತೀವಿ ಅಂತೇಳಿ ಸುಳ್ಳು ಸುಳ್ಳು ಪ್ರಮಾಣ ವಚನಗಳನ್ನ ಮಾಡಿ ಇವರು ಸರ್ಕಾರಿ ಹುದ್ದೆಗಳನ್ನ ಗಿಟ್ಟಿಸ್ಕೊಂಡು ಕೆಲಸವನ್ನ ಮಾಡ್ಲಿಕ್ಕೆ ಬರ್ತಾರೆ. ಈ ತರನ ಕೆಲಸ ಮಾಡಕ್ ಬ ಬರುವಂಥದ್ದು ಅಲ್ರಯ್ಯ. ನೀವು ಸುಳ್ಳನ್ನ ಸ್ವ ನಿಜ ಮಾಡ್ತೀರಾ? ಹಾ, ಆ ಸತ್ಯವನ್ನ ಯಾವ ತರ ಬೇಕಾದ್ರೆ ತಿರ್ಚ್ಬಿಟ್ಟು ಯಾವನ್ ದುಡ್ಡು ಕೊಡ್ತಾನೆ ನಿಮ್ಗೆ ಅವನ ಪರ ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ. ನಿಮ್ಗೆ ಏನಾದ್ರೂ ಕೂಡ ಮಾತ್ ಮಾನ ಮರ್ಯಾದೆ ಏನಾರು ಇದೆಯಾ? ನಿಮ್ಮ ಹೆಂಡ್ರ ಮಕ್ಳು ನಿಮ್ಮ ಹೆಂಗ್ರಯ್ಯ ಒಪ್ತಾರೆ? ನಿಮ್ಮ ಮಕ್ಳು ನಿಮ್ನ ನಮ್ಮ ಅಪ್ಪ ಅಂತ ಹೆಂಗ್ ಹೇಳ್ಕೊಂಡ್ ತಿರ್ಗಾಡ್ತಾರೆ? ನಿಮ್ಗೆಲ್ಲ ನಾಚಿಕೆ ಆಗಲ್ವಾ? ಸರ್ಕಾರದಿಂದ ಕೈ ತುಂಬಾ ಸಂಬಳವನ್ನ ಕೊಡ್ತಾರೆ. ಆ ನಿಮ್ಮ ಹೆಂಡ್ರ ಮಕ್ಳು ಸಾಗ ಯೋಗ್ಯತೆ ಅಲ್ವಾ ನಿಮ್ಗೆ ಅದ ಆ ದುಡ್ಡಲ್ಲಿ? ನಮ್ಮಂತ ಅಮಾಯಕರುಗಳು ಏನಾದ್ರೂ ಕೂಡ ಸ್ಟೇಷನ್ ಮತ್ತೊಂದು ಬಂದಂತ ಸಂದರ್ಭದಲ್ಲಿ ನಮ್ಗಳನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತೀರಾ ನೀವು? ನಾವು ಏನಾದ್ರೂ ಕೂಡ ದುಡ್ಡಿರೋನ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾ ಸ್ವಾಮಿ ಅವನ ಮೇಲೆ ಸ್ವಾಮಿ ಅಂತ ನಾವೇನಾದ್ರು ಕೇಳಕ್ ಹೋದಂತ ಸಂದರ್ಭದಲ್ಲಿ, ಏ ಅವ್ರು ದೊಡ್ಡವ್ರು ಕಣೋ, ನೀನ್ ಆಟೋ ಓಡ್ಸನ್ ಕಣೋ ಮತ್ತೊಂದು ಅಂತೇಳಿ ಈ ರೀತಿಯಾಗಿ ನಮ್ಮನ್ನ ಎದುರಿಸ್ತೀರಾ. ಯಾಕೆ ಅಂತಂದ್ರೆ ಅವ್ರ ಹತ್ರ ದುಡ್ಡು ಕಿತ್ಕೋಬೇಕಲ್ಲ ನೀವು. ನಮ್ಮ ಹತ್ರ ದುಡ್ಡು ಇಲ್ಲ, ಇವ್ರು ಕೊಡಲ್ಲ ಅಂತ ಗೊತ್ತು ನಿಮ್ಗೆ. ಹೋಗಿ ದುಡ್ಡಿರೋ ಹತ್ರ ಕೈ ಕೊಡ್ಕೊಂಡು ಅಣ್ಣಯ್ಯ ದಮ್ಮಯ್ಯ ಅನ್ಕೊಂಡು ಎಲ್ಲ ಹೊರಗಡೆ ಹೋಗಿ ಕೂತ್ಕೊಂಡು ಕುದುರ್ಸ್ಕೊಂಡ್ ಬರ್ತೀರಾ. ಅಲ್ಲ, ನಿಮ್ಗೆ ಏನಾದ್ರೂ ಕೂಡ ಮಾನ ಮರ್ಯಾದೆ ಇದೆಯಾ? ಸರ್ಕಾರದವರು ಇಂಥವ್ರನ್ನ ಎಲ್ಲಿ ಬರ್ತಾರೆ, ಇಂಥವ್ರು ಎಲ್ಲಿ ಲೋಕಾಯುಕ್ತ ಬಲೆಗೆ ಸಿಗಾಕೋತಾರೆ, ಇಂಥವ್ರನ್ನ ಸಸ್ಪೆಂಡ್ ಮಾಡೋದಲ್ಲ, ಕೆಲಸದಿಂದಾನೇ ವಜಾ ಮಾಡಿ ಮನೆ ಕೂರಿಸ್ಬೇಕು. ಇನ್ನು ಯಾರು ಕೂಡ ಈ ರೀತಿಯಾಗಿ ಘಟನೆಗಳು ಮಾಡಬಾರ್ದು. ಆ ರೀತಿಯಾಗಿ ಒಂದು ಕಾನೂನನ್ನ ತಗೊಂಬನ್ನಿ. ಇವ್ರು ಏನೋ ಒಂದು ಪ್ರಕರಣ ಸಿಗಾಕೊಂಡ್ರು ಸಸ್ಪೆಂಡ್ ಮಾಡುವಂಥದ್ದು, ಮತ್ತೆ ಮೂರು ತಿಂಗಳಿಗೆ ಬೇರೆ ಒಂದು ಸ್ಟೇಷನ್ಗೆ ಹಾಕುವಂಥದ್ದು, ಹಾ ಈ ರೀತಿಯಾಗಿ ಮಾಡ್ಕೊಂಡು ಹೋಗುವಂದ್ರೆ ಎಲ್ಲಿ ಒಂದು ಆ ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ? ಇಂಥವ್ರನ್ನ ಒಂದು ತಕ್ಕ ಪಾಠ ರೀತಿಯಲ್ಲಿ ಕಲಿಸ್ತಕ್ಕಂಥ ಕೆಲಸವನ್ನ ಸರ್ಕಾರದವ್ರು ಮಾಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಕೇಳಕ್ ಬಯಸ್ತೇನೆ. ಅಲ್ಲಯ್ಯ ಗೋವಿಂದರಾಜು, ಆಹಾ ಅಂತ ಬಡ್ಕೋತಾ ಇದೆಯಲ್ಲ, ನಿನಗೆ ಸಂಬಳ ಬರ್ತಾ ಇರ್ನಿಲ್ವಾ? ಎಷ್ಟೊಂದು ಅಚ್ಚುಕಟ್ಟಾಗಿರ್ಬೋದು, ಯಾವ ತರ ಜೀವನ ಮಾಡ್ಬೋದು? ಪೊಲೀಸ್ ಜೀಪು ಮತ್ತೊಂದು ನಿಮ್ಗೆಲ್ಲ ಕ್ವಾರ್ಟರ್ಸ್ಗಳು, ಅಯ್ಯೋ ನಿಮ್ಗೆಲ್ಲ ಮಾನ ಮರ್ಯಾದಿಲ್ಲ ನಿಮ್ ಯೋಗ್ಯತೆಗಳಿಗೆ. ಆ ಆ ಸಂಬಳ ಏನ್ ನಿಮ್ಗೆಲ್ಲ ಒಂದ್ ಲಕ್ಷ ಒಂದೂವರೆ ಲಕ್ಷ ಈ ತರ ಎಲ್ಲ ಸಂಬಳ ಇರುತ್ತೆ, ಸಾಕಾಗಲ್ವಾ ನಿಮ್ಗಳಿಗೆ? ಮಾನ ಮರ್ಯಾದಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಸೋಷಿಯಲ್ ಮೀಡಿಯಾದ ಇಂಥವೆಲ್ಲ ಬಣ್ಣ ಬಯಲಾಗಬೇಕು ಅಂತಾರ, ಇನ್ನು ಮಾನ ಮರ್ಯಾದೆ ತೆಗಿಬೇಕು ಇಂಥವ್ರನ್ನ. ಇಲ್ಲ ಅಂತ ಅಂದ್ರೆ ಎಷ್ಟೋ ಇವನೊಬ್ಬ ಅಂತ ಅಲ್ಲ, ಇಡೀ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಈ ರೀತಿಯಾಗಿ ಅವ್ಯವಸ್ಥೆ ಇದೆ. ಅದನ್ನ ಧೈರ್ಯವಾಗಿ ಹೋಗಿ ಲೋಕಾಯುಕ್ತಗೆ ಹಿಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಎಷ್ಟೋ ಇವನೇನೋ ನಾಲ್ಕು ಲಕ್ಷ ತಗೊಂಡಿದ್ದಾನೆ, ಬೇರೆ ಬೇರೆ ಕೋಟಿ ವ್ಯವಹಾರಗಳು ಇರ್ತವೆ, ಏನಾದ್ರು ಒಂದ್ ಸೈನ್ ಮಾಡಿದ್ರೆ ಕೋಟಿ ವ್ಯವಹಾರ, ಅಧಿಕಾರಿಗಳು ಮತ್ತೊಬ್ರು ಈ ರೀತಿಯಾಗಿ ಇನ್ವಾಲ್ವ್ ಆಗಿರ್ತಾರೆ. ಅಂತವ್ರನ್ನ ಸಾರ್ವಜನಿಕರೇ ದಯಮಾಡಿ ನೀವು ಧೈರ್ಯ ಮಾಡಿ ಹೋಗಿ ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಮಾಡಿ ಇಂಥವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂತ ಅಂದ್ರೆ ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ನಿರ್ಮಾಣ ನಿರ್ಮೂಲನೆ ಆಗೋದಿಲ್ಲ. ಇಂಥವ್ರನ್ನ ಹುಡ್ಕೋತಾ ಇರ್ತಾರೆ. ಅವನ ಜಾಗಕ್ಕೆ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಜಾಗಕ್ಕೆ ಅವನು ಇನ್ನೂ ಇನ್ಯಾರೋ ಬರ್ತಾರೆ, ಈ ರೀತಿಯಾಗಿ ಆಗ್ತಾ ಇರುತ್ತೆ. ನಮ್ಮ ವ್ಯವಸ್ಥೆನೂ ಕೂಡ ಹಿಂಗಿದೆ. ಇದನ್ನ ಯಾರು ಸರಿ ಮಾಡ್ತಾರೋ ಏನಪ್ಪ ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ಇದನ್ನ ಏನಾರು ಪ್ರಶ್ನೆ ಮಾಡಿ ಮತ್ತೊಂದು ನಾವು ವಿಡಿಯೋಗಳನ್ನ ಮಾಡಿ ಮತ್ತೊಂದು ಏನಾರು ಮಾಡಿ ಹಾಕಿದ್ರೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗುವಂತ ಸಾಧ್ಯತೆ ಇದೆ. ಅವ್ರ ಮೇಲೆ ಒಂದು ಕೇಸ್ ಹಾಕಿ ಒಳಗಡೆ ಕೂರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ಇದು ನಮ್ಮ ವ್ಯವಸ್ಥೆ. ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವು? ಯಾರು ಏನಾದ್ರೂ ಕೂಡ ನಮ್ಮ ರಾಜ್ಯಕ್ಕೆ ತೊಂದರೆ ಆಗ್ತಾ ಇದೆ, ನಮ್ಮ ದೇಶಕ್ಕೆ ತೊಂದರೆ ಆಗ್ತಾ ಇದೆ, ಅನ್ಯ ರಾಜ್ಯಗಳೆಲ್ಲರೂ ಬಂದು ಇಲ್ಲಿ ಇದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡಕ್ ಹೋದ್ರೆ ನಮ್ಮನ್ನೇ ಒಂದು ಜೈಲಿಗೆ ಹಾಕ್ತಾರೆ. ಯಾವನ್ನೂ ಒಬ್ಬ ಪ್ರಶ್ನೆ ಅಧಿಕಾರಿಗಳನ್ನ ಪ್ರಶ್ನೆನೇ ಮಾಡಂಗಿಲ್ಲ. ಆ ರೀತಿ ಒಂದು ಸಿಸ್ಟಮೆಟಿಕ್ ಆಗಿ ಮಾಡ್ಬಿಟ್ಟಿದ್ದಾರೆ. ಇದು ಸರಿನಾ ಇದು?
ಆ ನಾವು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ತಾನೆ, ನಮಗೂ ಕೂಡ ಇನ್ನೊಬ್ಬನ ಪ್ರಶ್ನೆ ಮಾಡುವಂತ ಹಕ್ಕು ಇದೆ ತಾನೆ, ನಾವು ಮಾಡ್ಲೇಬೇಕಲ್ವಾ? ಯಾಕೆ ಈ ರೀತಿಯಾಗಿ ಒಂದು ಹೊತ್ತಿಕ್ತಕ್ಕಂಥ ಕೆಲಸವನ್ನ ಹೋರಾಟಗಾರನಾಗ್ಲಿ ಮತ್ತೊಬ್ಬರನ್ನಾಗ್ಲಿ ಪ್ರಶ್ನೆ ಮಾಡುವಂತವ್ರನ್ನ ಮಾಡ್ತಾರೆ ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ಯಾವನ್ಯಾವನು ಸರ್ಕಾರಿ ಕಚೇರಿಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಾಗ್ಲಿ ಮತ್ತೊಂದಾಗ್ಲಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಡ್ಲಿಕ್ಕೆ ನಿರಾಕರಿಸ್ತಾರೆ, ಲಂಚಕ್ಕೆ ಬೇಡಿಕೆ ಇಡ್ತಾರೆ, ಅಂಥವ್ರನ್ನ ನೀವು ವಿಡಿಯೋ ಮುಖಾಂತರನೋ ಮತ್ತೊಂದು ಸಾಕ್ಷಿ ಪುರಾವೆಗಳನ್ನ ಕ್ರೋಢೀಕರಿಸಿ ಅವರ ಮೇಲೆ ಒಂದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಇಂಥವ್ರು ಮಟ್ಟ ಹಾಕ್ಬೋದು. ಇಲ್ಲ ಅಂತ ಅಂದ್ರೆ ಅವ್ರಿಗಿರುವಂತ ಇಂಪ್ಲಿಮೆಂಟ್ಸು ಮತ್ತೊಂದು ಅಧಿಕಾರಿಗಳನ್ನ ಒಳ್ಳೆ ಮೇಲಧಿಕಾರಿಗಳನ್ನ ಯೂಸ್ ಮಾಡ್ಕೊಂಡವರು ನಮ್ಮನ್ನ ಬಕ್ರವನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಸಾಕ್ಷಿ ಪುರಾವೆಗಳನ್ನ ಹಿಡ್ಕೊಂಡು ಇಂಥವ್ರನ್ನ ಒದ್ದು ಜೈಲಿಗೆ ಜೈಲಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ಇವರಿಗೆ ಇನ್ನು ಮತ್ತೆ ಕೆಲ್ಸಕ್ಕೆ ತಗೋಬಾರ್ದು. ಆ ತರ ಒಂದು ಮಾಡಿದ್ರೆ ನೋಡಪ್ಪ ಇನ್ನೊಬ್ರಿಗೆ ಭಯ ಆಗ್ತದೆ, ಇಲ್ಲಪ್ಪ ನಾನು ಈ ತರ ಮಾಡಕ್ ಹೋದ್ರೆ ನನ್ನನ್ನು ಕೂಡ ಜೈಲಿಂದ ಜೈಲಿಗೆ ಹಾಕ್ಬಿಡ್ಸ್ತಾರೆ ಈ ತರ ಹಂಗೆ ಹಿಂಗೆ ಅಂತ ಹೇಳಿ ಲಂಚನೇ ಕೇಳ್ಬಾರ್ದು. ಆ ತರ ಭಯ ಹುಟ್ಟಿಸ್ಬೇಕು ಸ್ನೇಹಿತರೆ. ಇಲ್ಲ ಅಂತ ಅಂದ್ರೆ ಈ ವ್ಯವಸ್ಥೆಯಲ್ಲಿ ನಾವುಗಳು ಬದುಕೋಕ್ಕಾಗಲ್ಲ, ಆ ರೀತಿಯಾಗಿ ಮಾಡ್ಬಿಡ್ತಾರೆ. ಇನ್ನು ಈ ಜನರೇಷನ್ ಅನ್ನೇ ಹಿಂಗ್ ನಡೀತಾ ಇದೆ, ಮುಂದೆ ಜನರೇಷನ್ ಅಲ್ಲಿ ಇನ್ಯಾವ ತರ ನಡೀತಾ ಇದೆ, ಇನ್ನೆಷ್ಟು ಲಂಚ ಕೊಡ್ಬೇಕು? ಪ್ರತಿ ಒಂದಕ್ಕೂ ಲಂಚ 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 ಲಂಚ. ಸರ್ಕಾರಿ ಕಚೇರಿ ಒಳಗಡೆ ಏನಾರು ಲಂಚವನ್ನ ಕೊಡದ ಹೋದ್ರೆ ಏನೂ ಕೂಡ ಆಗಲ್ಲ. ಇವತ್ ನಾಳೆ ಇವತ್ತಾಗೋ ಕೆಲ್ಸನ ನಾಳೆಗ್ ಬಾ, ನಾಡ್ದ್ ಬಾ, ಹಂಗ್ ಬಾ ಹಿಂಗ್ ಬಾ ಅಂತ ಹೇಳಿ ಈ ರೀತಿಯಾಗಿ ನಮ್ಮನ್ನೇ ಅಲಸ್ತಕ್ಕಂಥ ಕೆಲಸವನ್ನ ಈ ರೀತಿಯಾಗಿ ಮಾಡ್ತಾರೆ ಸ್ನೇಹಿತರೆ. ನಾನು ಕೂಡ ಸುಮಾರು ಕಡೆ ನೋಡ್ಬಿಟ್ಟಿದ್ದೀನಿ, ಲಂಚ ಕೊಟ್ರೆ ಇವತ್ತು ಕೆಲಸ, ಇಲ್ಲ ಅಂತ ಅಂದ್ರೆ ನೀನ್ ನಾಳೆ ಬಾ ನಾಡಿದ್ ಬಾ ಈ ರೀತಿಯಾಗಿ ಹೇಳ್ ಕಳಿಸ್ತಾರೆ. ಹಾಗಾಗಿ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ನಾನು ಹೇಳಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ. ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಸಣ್ಣದಾಗಿ ನನಗೆ ಗೊತ್ತಿರೋಷ್ಟು ಒಂದೆರಡು ವಿಷಯಗಳನ್ನ ಎತ್ತಿ ಮಾತಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ.